सतमानम् भवति सतायुः पुरुषस्य तेन्द्रिय आयुष्येवेन्द्रिये प्रतितिष्ठति ಎಲ್ಲರಿಗೂ ನಮಸ್ಕಾರ ಇವತ್ತಿನ ದಿನ ನಮ್ಮ ಜಾತ್ಯತೀತ ಜನತಾದಳದ ನಿಷ್ಠಾವಂತ ನಮ್ಮ ನಾಯಕರಾದಂತಹ ರಘುಪತಿ ರೆಡ್ಡಿಯನ್ನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ ಯಾವುದೇ ಒಂದು ಕಾರ್ಯ ನಾವು ಬಂದು ಹದಿನೈದು ವರ್ಷ ಆಯಿತು ಅವ್ರಿಗೆ ನಾವು ತುಂಬ ಹತ್ತಿರವಾಗಿದ್ದು ಹತ್ತು ವರ್ಷದಿಂದ ಯಾವುದೇ ಒಂದು ಕಾರ್ಯ ಅವ್ರು ಮಾಡುವಾಗ ಅವರಿಂದ ನಾವು ಅದು ತುಂಬ ಕಲ್ತ್ಕೊಳ್ಳೋದಿದೆ ಯಾವುದೇ ಈ ಸಮಯದಲ್ಲಿ ರಾತ್ರಿ ಸಮಯದಲ್ಲೂ ಹತ್ತು ಗಂಟೆನೋ ಹನ್ನೊಂದು ಗಂಟೆನೋ ಒಂದು ಕಾಲ್ ಬಂದರೆ ಬೇಜಾರಾಗುವ ಈ ಸಮಯ ಜನ್ ಜನರಿಗೆ ಅಷ್ಟೊಂದು ಬೇಜಾರಾಗಿರುವ ಸಮಯದಲ್ಲಿ ಅದೆಷ್ಟು ಕಾಲ್ ಅಟೆಂಡ್ ಮಾಡ್ತಾರೋ ಅದೆಷ್ಟು ಜನರಿಗೆ ಸಮಾಧಾನ ಮಾಡ್ತಾರೋ ಎಷ್ಟೇ ಜವಾಬ್ದಾರಿ ಕೊಟ್ಟರು ಕೂಲಾಗಿ ನಿಭಾಯಿಸ್ಕೊಳ್ಳು ಹೋಗಿ ಹೋಗೋ ಥರ ನಮ್ಮ ನಾಯಕರು ನಮಗೆ ಸಿಕ್ಕಿದ್ದಾರೆ ಅಂದರೆ ನಮ್ಮೆಲ್ಲರ ಅದೃಷ್ಟ ಅದಕ್ಕೆ ನಾವು ಇವತ್ತು ತಾಲೂಕಿನಾದ್ಯಂತ ಎಲ್ಲರೂ ಅವ್ರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಅವರಿಗೆ ಅವ್ರ ಮನೆಯವರಿಗೆ ಅಷ್ಟ ಐಶ್ವರ್ಯ ಭಾಗ್ಯ ಆರೋಗ್ಯವನ್ನು ಕಲ್ಪಿಸಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ